Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈ ಥರ ಹೂಗಳ ಗಿಡ ಪಾಟ್ ಇಕ್ಕೊಂಡು ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಹೂವು ಬಿಟ್ಟಿರೋದು ನೋಡಿ, ಫ್ರೆಶ್ಶಾಗಿ ಒಂಥರ ಈ ಹೂವು ಬಿಟ್ಟಿರೋದನ್ನೆಲ್ಲ ನೋಡಿದ್ರೆ ಎಷ್ಟು ಜನಕ್ಕೆ ಖುಷಿ ಆಗೋದಿಲ್ಲ ಹೇಳಿ? ಎಲ್ಲರಿಗೂ ಮನಸ್ಸಿಗೆ ಸಂತೋಷ ಆಗುತ್ತೆ ಅಲ್ವಾ? ನನಗೆ ಈ ಥರ ತುಂಬ ಇಷ್ಟ ಫ್ರೆಂಡ್ಸ್. ನೀವು ಆದಷ್ಟು ಫ್ಲವರ್ಗಳನ್ನ ಇಡೋದಕ್ಕೆ, ಮನೆ ಹತ್ರ ಇಡೋದಕ್ಕೆ, ಗಿಡಗಳನ್ನು ಇಡೋದಕ್ಕೆ ಟ್ರೈ ಮಾಡಿ. ಒಂದು ಪಾಸಿಟಿವ್ ಥಾಟ್ ಬಂದು ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ನನಗಂತೂ ತುಂಬ ತುಂಬ ಇಷ್ಟನೇ, ಗಾರ್ಡನ್ ಮಾಡಬೇಕು ಅಂತ ಇಷ್ಟ. ನೋಡೋಣ. ಗಿಡ ಮರಗಳು ಹೂಗಳು ಅಂದರೆ ನನಗೆ ತುಂಬ ಇಷ್ಟ. ನಾವಿರೋದು ಮೇಯ್ನ್ ಸಿಟಿಯಲ್ಲಿ, ಅದರಿಂದ ನಾನು ತುಂಬ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದು ಹಾಗೆ ಸೊಪ್ಪು ತರಕಾರಿಗಳೆಲ್ಲ ತಗೊಳ್ಳೋಣ ಅಂತ ಬಂದೆ ಫ್ರೆಂಡ್ಸ್. ನನ್ನ ಕೈಯಲ್ಲಿ ಇರ್ತಕ್ಕಂಥದ್ದು ನೋಡಿ, ಇದು ಚಿಕ್ಕಬೇಳೆ ಸೊಪ್ಪು ಅಂತ. ಸಾಮಾನ್ಯವಾಗಿ ಇದು ಯಾರ ಹತ್ರನೂ ಸಿಗೋದಿಲ್ಲ, ಬಟ್ ಇವ್ರ ಹತ್ರ ಮಾತ್ರ ಸಿಗುತ್ತೆ. ಅದು ನನಗೆ ತುಂಬ ಇಷ್ಟ. ಈ ಸೊಪ್ಪು ಬಂದು ಅಷ್ಟೊಂದು ದೇಹಕ್ಕೆ ಒಳ್ಳೆಯದು, ಐರನ್ ಅಂಶ ಬಂದು ಜಾಸ್ತಿ ಇರುತ್ತೆ ಈ ಸೊಪ್ಪಲ್ಲಿ, ಬಟ್ ಇವ್ರ ಹತ್ರ ಸಿಗುತ್ತೆ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಇಲ್ಲಿ ಬೆಡ್ ಕಾಟ್ ಅಂದರೆ ಇದು ಬೆಡ್ಶೀಟ್ಗಳೆಲ್ಲ ಬಂದಿದ್ವು. ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟು ತುಂಬಾ ಕಮ್ಮಿ ಪ್ರೈಸಸಲ್ಲಿ ಸಿಗುತ್ತೆ. ನೀವು ಅಂಗಡಿಯಲ್ಲಿ ಖರೀದಿ ಮಾಡೋದಕ್ಕಿಂತ ಮನೆ ಹತ್ರ ಬರೋರ ಹತ್ರ ಖರೀದಿ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆ ಬೆಲೆಗೆ, ಕೈಗೆಟಕುವ ಬೆಲೆಗೆ ಸಿಗುತ್ತೆ. ಈ ಪಿಲ್ಲೋ ಕವರೆಲ್ಲ ನೋಡಿ, 2 ಪಿಲ್ಲೋ ಕವರು, ಒಂದು ಬೆಡ್ ಕಾಟ್, ಒಂದು ಬೆಡ್ಶೀಟ್ ಒಂದು 550 ರೂಪಾಯಿ. ತುಂಬ ಚೆನ್ನಾಗೇ ಇದೆ ನೋಡಿ. ಇದೇ ಅಂಗಡಿಗಳಲ್ಲಿ ತಗೋಬೇಕು ಅಂದರೆ ಅವ್ರು 900 ಹೇಳಿದ್ರು ನನ್ನ ಹತ್ರ. ಅಂಗಡಿಗಳಲ್ಲಾದರೆ 800 ಆ ಥರ ಕೊಡ್ತಾರೆ, 750, 800, 800 ಕನ್ಫರ್ಮು. ಸರಿ, ನಾನು 3 ಸೆಟ್ ತಗೊಂಡೆ. ಅಷ್ಟು ಬೇಗ ನನ್ನ ಮಗ ಇನ್ನೊಂದು ಬೆಡ್ಶೀಟು ಅಲ್ಲಿ ಒಳಗಡೆ ಹಾಕಿದ್ದಾನೆ. ಇದು ಸೇರಿ ಹಾಗೆ ತಗೊಂಡಿಟ್ಟಿದ್ದೀನಿ, ನೋಡೋಣ ಅಂತ. ಚೆನ್ನಾಗಿದೆ, ಬಟ್ ಪಿಲ್ಲೋ ಎಲ್ಲ ದೊಡ್ಡದಾಗಿದೆ. ಒಂದು ಸ್ಟಿಚ್ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಸೋಫಾ. ನಮ್ಮ ಮನೇಲಿ ಈ ಒಂದು ವರ್ಷಕ್ಕೆ 4, ನೀವು ನಂಬ್ತಿರೋ ಬಿಡ್ತಿರೋ, 4 ಕವರ್ ತೆಗಿತೀನಿ, ಚೇಂಜ್ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ಬಂದು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ತುಳಸಿ ಗಿಡ. ತುಳಸಿ ಗಿಡ ಕೆಳಗಡೆ ಬಂದು ಈ ಆಲದ ಮರದ್ದು ಗಿಡ ಬರ್ತಾಯಿದೆ. ಅದು ಯಾವ ಥರ ಬರ್ತಾಯಿದೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಬಟ್ ಅಲ್ಲಿಂದ ಚೆಕ್ ಮಾಡಿದ್ರೆ ಅದು ಬುಡ ಒಳಗಡೆಯಿಂದ ಬರ್ತಾಯಿದೆ, ಒಂಥರ ಖುಷಿ. ನೆಕ್ಸ್ಟ್ ಹಾಗೆ ಶಿವಾಜಿನಗರಕ್ಕೆ ಬಂದಾಯಿತು ಫ್ರೆಂಡ್ಸ್. ಇಲ್ಲಂತೂ ನಾವು ಮನಿ ಸೇವಿಂಗ್ ಮಾಡಬೇಕು ಅಂದರೆ ಇಲ್ಲದ ಬರಬೇಕು. 150, 125ಗೆಲ್ಲ ಸ್ಕ್ರೀನ್ಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಅದು ಮಾತ್ರ ಅಲ್ಲ, ಹೋಲ್ಸೇಲ್ ಬೆಲೆಗಳಲ್ಲಿ ನಿಮಗೆ ಇನ್ನೂ ತುಂಬ ಚೆನ್ನಾಗಿರ್ತಕ್ಕಂಥ ಪ್ರೈಸಸ್ ಸಿಗುತ್ತೆ. ಬಟ್ಟೆಯಿಂದ ಹಿಡಿದು, ನೈಟೀಸಿಂದ ಹಿಡಿದು, ಸ್ಯಾರೀಸಿಂದ ಹಿಡಿದು ನೀವೇನೇ ಖರೀದಿ ಮಾಡಬೇಕು ಅಂದರೆ ಶಿವಾಜಿನಗರಕ್ಕೆ ಬಂದುಬಿಡಿ. ನಮ್ಮ ಶಿವಾಜಿನಗರ್ ನಮ್ಮ ಮನೆ ಹತ್ರದಿಂದ ಸುಮಾರು 1.5 ಕಿಲೋಮೀಟರ್, 2 ಕಿಲೋಮೀಟ್ರ್ ಕೂಡ ಇಲ್ಲ ಅಷ್ಟೇ.
ಅಷ್ಟು ಚೆನ್ನಾಗಿ ಸಿಗುತ್ತೆ. ಏನು ಹೇಳೋದು ಅಂದರೆ ಎಲ್ಲನೂ ಕಮ್ಮಿ ಬೆಲೆ. ಈ ನೀವು ಬೇರೆ ಕಡೆ ಅಂಗಡಿಗಳಿಗೂ ನಮ್ಮ ಶಿವಾಜಿನಗರಲ್ಲಿ ತಗೊಳ್ಳೋದಕ್ಕೂ ತುಂಬಾ ಡಿಫ್ರೆಂಟ್ ಇರುತ್ತೆ ನೋಡಿ. ಇಂಥದ್ದಿಲ್ಲ ಅನ್ನಂಗಿಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಸಿಗುತ್ತೆ. ನೀವು ನೈಟೀಸಿಂದ ಹಿಡ್ದು, ನೀವೇನು ಕುರ್ತಿ ತಗೊಳ್ಳೋದ್ರಿಂದ ಹಿಡ್ದು, ಮತ್ತು ಡ್ರೆಸ್ಸಸ್ಸು, ಸ್ಯಾರೀಸು ತುಂಬಾ ಚೆನ್ನಾಗಿ ಕಮ್ಮಿ ಪ್ರೈಸಸಲ್ಲಿ ನಿಮಗೆ ಸಿಗುತ್ತೆ. ನಿಮಗೆ ಬೇಕು ಅಂದರೆ ನೀವು ಶಿವಾಜಿನಗರಕ್ಕೆ ಬಂದುಬಿಡಿ, ಬೇರೆ ಎಲ್ಲೂ ಹೋಗಬೇಡಿ. Shivajinagar is best options. ತುಂಬ ಚೆನ್ನಾಗಿ. ಮತ್ತು ಅದು ಮಾತ್ರ ಅಲ್ಲ, ಈ ರೋಡ್ ಸೈಡ್ ಅಂಗಡಿಗಳಲ್ಲಿ ಫ್ರೆಂಡ್ಸ್, ನಾವು ಒಂದು ಹೇಳ ಅಂಗಡಿಯಲ್ಲೂ ಅಷ್ಟೇ, ರೋಡ್ ಸೈಡಲ್ಲೂ ಅಷ್ಟೇ ಅದೇ ಕ್ವಾಲಿಟೀಸೇ. ಕ್ವಾಲಿಟೀಸ್ ಬಂದು ಯಾವುದೇ ರೀತಿ ಡಿಫ್ರೆಂಟ್ ಇರೋದಿಲ್ಲ. ಬಟ್ ಇಲ್ಲೆಲ್ಲ ಕಮ್ಮಿ ಪ್ರೈಸಸ್ ಸಿಗುತ್ತೆ, ಅಲ್ಲಿ ಹೈ ಪ್ರೈಸಸ್ ಸಿಗುತ್ತೆ. ಅಂಗಡಿಯಲ್ಲಿ ಇರ್ತಕ್ಕಂಥದ್ದು ರೇಟು, ಅವ್ರ ಬಾಡಿಗೆ ಮತ್ತು ಅವ್ರ ಕರೆಂಟ್ ಬಿಲ್ಗಳು, ಅವ್ರ ಲೇಬರ್ ಚಾರ್ಜಸ್ಸು ಅದನ್ನೆಲ್ಲ ಸೇರಿ ನಮ್ಮಂಥ ಕಸ್ಟಮರ್ಗಳ ಮೇಲೆ ಹಾಕ್ಬಿಡ್ತಾರೆ ಅವರು. ಅದಕ್ಕೋಸ್ಕರನೇ ನೀವು ಆದಷ್ಟು ರೋಡ್ ಸೈಡಲ್ಲಿ ಇರ್ತಕ್ಕಂಥದ್ದನ್ನೇ ನೀವು ಖರೀದಿ ಮಾಡಿ. ಆಗ ನೀವು ಮನಿ ಸೇವಿಂಗ್ ಕೂಡ ಮಾಡ್ಬೋದು. ಮನಿ ಸೇವಿಂಗ್ ಮಾಡೋದಕ್ಕೆ ಇದು ಒಂದು ಒಳ್ಳೆಯ ಒಂದು ಉಪಯುಕ್ತವಾದಂಥ ಮಾಹಿತಿ ಅಂತ ಕೂಡ ನಾನು ಹೇಳಬಲ್ಲೆ. ನೆಕ್ಸ್ಟ್ ಬಂದು ನೋಡಿ, ನೀವು ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ದೇವಸ್ಥಾನ, ಇಲ್ಲಿ ತಮಿಳು ಮೀನಾಕ್ಷಿ ಅಮ್ಮನ್ ಟೆಂಪಲ್ ಅಂತ ದೇವಸ್ಥಾನ ನೋಡಿ. ನನಗೆ ಇದೊಂಥರ, ನಾನು ಇಷ್ಟು ದಿವಸ ಶಿವಾಜಿನಗರಕ್ಕೆ ಬಂದು ಹೋಗ್ತಾ ಇದ್ದೀನಿ, ಬಟ್ ಈ ದೇವಸ್ಥಾನ ಅಬ್ಸರ್ವ್ ಮಾಡಿಲ್ಲ ಫ್ರೆಂಡ್ಸ್ ನಾನು. ತಮಿಳವ್ರದ್ದಿದು, ಬಟ್ ಜಾಸ್ತಿ ಜನ ತಮಿಳು ಸ್ಟೇ ಆಗಿದ್ದಾರೆ. ಬಟ್ ತುಂಬ ಚೆನ್ನಾಗಿದೆ. ಬಟ್ ನನಗೆ ಒಳಗಡೆ ಹೋಗೋಕ್ಕೆ ಟೈಮ್ ಆಗಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಒಳಗಡೆ ಹೋಗಿ ನಿಮಗೆ ವೀಡಿಯೋ ಮಾಡಿ ನಾನು ನಿಮಗೆ ಹಾಕ್ತೀನಿ. ನೆಕ್ಸ್ಟ್ ಅಂತೂ ನೋಡಿ, ಇದು ಬಂದು ಗೋಲ್ಡೇ ಫ್ರೆಂಡ್ಸ್, ಆ್ಯಂಟಿಕ್ ಡಿಸೈನು ಯಾವ ಥರ ಇದೆ ನೋಡಿ. ಒಳ್ಳೆ ಹಿತ್ತಾಳಿ ಥರ ಇದೆ ಅಲ್ವಾ? ನನ್ನ ತಂಗಿಗೆ ಈ ಥರನೇ ತುಂಬಾ ಇಷ್ಟ, ಅವಳ ಹತ್ರ ಕಲೆಕ್ಷನ್ಸ್ ಎಲ್ಲ ಆ ಥರನೇ. ಇದು ಬಂದು ವಾಚು, ಇದು ತುಂಬ ಎಕ್ಸ್ಪೆನ್ಸಿವ್ ಅಂತಾರೆ. ನಮ್ಮ ಹಸ್ಬೆಂಡ್ ಫ್ರೆಂಡ್ ಬಂದು ಫಾರಿನ್ಗೆ ಹೋದಾಗ ತಗೊಂಬಂದು ಕೊಟ್ಟಿದ್ದು ಅಂತ ಹೇಳ್ತಾಯಿದ್ರು. ಬಟ್ ಇದು ಆನ್ ಆಗಿಲ್ಲ, ಅದು ಏನು ಅಂತಲೇ ನನಗೂ ಗೊತ್ತಿಲ್ಲ. ಬಟ್ ಅವರೇ ಆನ್ ಅದು ಅವ್ರು ಆನ್ ಮಾಡಿದ್ರೇ ಅದು ಆನ್ ಆಗುತ್ತೆ. ಅದು ಆ ಥರ ಒಂದು ಟೆಕ್ನಿಕ್ ಅದು. ನೆಕ್ಸ್ಟ್ ಬಂದು ನಾವು ಜೀವನದಲ್ಲಿ ಫ್ರೆಂಡ್ಸ್ ತುಂಬ ಒಬ್ಬರು ಕಮೆಂಟ್ಸಲ್ಲಿ ತಿಳಿಸಿದ್ರು, ಮೇಡಮ್ ನೀವು ಜಾಸ್ತಿ ಮನಿ ಸೇವಿಂಗ್ ಬಗ್ಗೆ ಹೇಳ್ತೀರಾ, ಜಾಸ್ತಿ ಓದೋದ್ರ ಬಗ್ಗೆ ಗಮನ ಹರಿಸ್ತೀರಾ, ಎಲ್ಲ ಮಾಡ್ತೀರಾ, ಬಟ್ ಪೀಸ್ಫುಲ್ ಲೈಫ್ ಯಾವ ಥರ ಅನುಭವಿಸೋದು ಅಂತ. ನಾವು ಮನಿ ಸೇವಿಂಗ್ ಮಾಡೋದ್ರಿಂದನೇ, ನಾವು ಚೆನ್ನಾಗಿ ಓದೋದ್ರಿಂದನೇ ಪೀಸ್ಫುಲ್ ಲೈಫನ್ನು ನಾವು ಅನುಭವ್ಸೋಕ್ಕಾಗೋದು. ನಾವು ನಮಗೆ ಇನ್ನೂ ನಮ್ಮ ಕೈಯಲ್ಲಿ ಆಗದೆ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ದೇವರು ಒಂದೇ ಜ್ಞಾನ, ಒಂದೇ ಮೂಳೆ ಎಲ್ಲನೂ ಕೊಟ್ಟಿರ್ತಾನೆ. ನಾವು ಉಪಯೋಗಿಸುವಂತಹ ರೀತಿಯಲ್ಲಿ ನಮ್ಮ ಜೀವನ ಬಂದು ಸೆಟ್ಟಾಗುತ್ತೆ. ಅದು ಯಾರೇ ಆಗಲಿ, ಮನಿ ಸೇವಿಂಗ್ ಮಾಡೋದೊಂದೇ ಅಂತ ಹೇಳ್ತಾ ಇಲ್ಲ, ನಾವು ಮನಿ ಸೇವಿಂಗು ಮಾಡಬೇಕು. ಮನೆಯ ವಾತಾವರಣವನ್ನು ಬದಲಾಯಿಸೋದು ನಮ್ಮ ಕೈಯಲ್ಲೈತೆ. ಪ್ರತಿ ಒಬ್ಬ ಒಂದು ಏನು ಹೇಳೋದು ಅಂದರೆ, ಒಂದು ಕಸನ ರಸ ಮಾಡಬೇಕೇ ಹೊರತು ರಸನ ಕಸ ಮಾಡಬಾರ್ದು. ಆ ಟೆಕ್ನಿಕ್ ಬಂದು ಲೇಡೀಸ್ಗಳು ಕಲ್ತ್ಕೋಬೇಕು.
ಆದಷ್ಟು ಹುಷಾರಾಗಿರಿ, ಹುಷಾರಾಗಿದ್ದಷ್ಟು ಒಳ್ಳೆಯದು. ನಿಮ್ಮ ಸುತ್ತಮುತ್ತಲಿನ ಇರ್ತಕ್ಕಂತಹ ಜನರು ನಿಮ್ಮನ್ನು ಯಾಮರಿಸದ ಹಾಗೆ ನೋಡ್ಕೊಳ್ಳಿ. ಎಲ್ಲರ ಹತ್ರನೂ ಮಿತವಾಗಿ ಪಳಗಿ. ಜಾಸ್ತಿ ಹಚ್ಕೊಂಡ್ರೂ ಡೇಂಜರ್ ನಮಗೆ, ನಮ್ಮ ಬ್ರೈನ್ ಕೊಲಾಪ್ಸ್ ಆಗಿಬಿಡುತ್ತೆ. ಎಲ್ಲನೂ ಮೆಮೊರಿಯಲ್ ಸ್ಟಾಕ್ ಇಟ್ಕೊಂಡು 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 ನಮ್ಮ ಸೆಲ್ಸ್ಗಳೆಲ್ಲ ಡೆಡ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ನಾವೆಲ್ಲರ ಹತ್ರನೂ ಮಿತವಾಗಿ ಪಳಗಬೇಕು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.